ನಾವು ಇವಾಗ ಗೋವಾಗೆ ಹೋಗ್ತಾ ಇದ್ದೀವಿ ಕಡಲೆಬಾಳಿಂದ. TT ಬಂದು ನಿಂತಿದೆ, ಪೂಜೆ ನಡೀತಾ ಇದೆ ಇವಾಗ. ಸಂಪತ್, ಇವಾಗೆಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಲಗೇಜ್ ಏರ್ತಾ ಇದ್ದಾರೆ ಇವಾಗ TTಗೆ. ಎಲ್ಲ ರೆಡಿ ಆಗ್ತದೆ ಇವಾಗ. ನಮ್ಮ TTಗೆ ಬಂದು ನಿಂತಿದೆ ಆಲ್ರೆಡಿ. ಈಗ ನಾವು ದೇವಸ್ಥಾನದಲ್ಲಿ ಪೂಜೆ ಮಾಡಬೇಕು, ನಮ್ಮ ಗಣೇಶ ದೇವಸ್ಥಾನ ಹತ್ರ. ಎಲ್ಲ ಫ್ರೆಂಡ್ಸ್ ಬಂದು ಕಾಯ್ತಾ ಇದ್ದಾರೆ ಇವಾಗ. ನಾವು ಭಾಳ ದಿನದ ಆಸೆ ಇದು ಗೋವಾ ಹೋಗ್ಬೇಕಂತ. 5-6 ವರ್ಷದಿಂದ ಅನ್ಕೊಂಡಿದ್ವಿ, ಆದ್ರೆ ಆಗಿದ್ದಿಲ್ಲ ಹೋಗೋಕ್ಕೆ. ಅದಕ್ಕೆಲ್ಲ ಸೇರಿ ಹೋಗ್ತಾ ಇದೀವಿ. ಈಗ ನಮ್ಮ ದೇವಸ್ಥಾನ ಹತ್ರ ಪೂಜೆ ಮಾಡಕ್ಕೆ ನಿಂತಿದ್ದೀವಿ. ನಿನ್ನೇನು ಪೂಜೆ ಸ್ಟಾರ್ಟ್ ಆಗುತ್ತೆ. ಹಾಂ ದೇವ, ರಘು, ಸಂಪು,
ನಮ್ಮ ಮಾವ ಮದ್ವೆಯಾಗ ಮಾವ.
ಪ್ರಸನ್ನ, ಅಭಿ, ಓಕೆ, ಹರೀಶ್, ಸಿದ್ದು, ಸಚ್ಚಿ, ಪ್ರಶಾಂತ್ ಅಣ್ಣ,
ಲೇ ಚಿಂಚಾಂಗ್ ಎಲ್ಲ ನೋಡಿ.
ತನುಷ್. ಈಗ ನಮ್ಮ ಊರಿನ ಗಣೇಶನ ದೇವಸ್ಥಾನ ಹತ್ರ ಪೂಜೆ ಕಾರ್ಯಕ್ರಮ ನಡೀತಾ ಇದೆ ಗೋವಾ ಹೋಗೋಕ್ಕೆ. ಈಗ ನಮ್ಮ ಫ್ರೆಂಡ್ಸ್ ಎಲ್ಲ ರೆಡಿ ಆಗಿದ್ದಾರೆ. ಈಗ ಪೂಜೆ ಕಾರ್ಯಕ್ರಮವನ್ನು ಮಾಂತೇಶ್ ಅವರು ಮಾಡ್ತಾ ಇದ್ದಾರೆ. ಇವಾಗ ಪೂಜೆ ಮುಗಿಸ್ಕೊಂಡು ಕ್ಯಾಬ್ ಸ್ಟಾರ್ಟ್ ಮಾಡಿದ್ವಿ. ಮಾಡಿದಾಗಲೇ ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬ ಜೋಶಲ್ಲಿ ಸಾಂಗ್ ಹಾಕ್ಕೊಂಡು ಎಂಜಾಯ್ ಮಾಡ್ಕೊತ ಹೋಗ್ತಾ ಇದೀವಿ. ಇವಾಗ ತುಂಬ ಫನ್ ಮಾಡ್ಕೊಂಡು ತುಂಬ ಜಾಲಿಯಾಗಿ ಹೋಗ್ತಾ ಇದೀವಿ ಇವಾಗ ಗೋವಾ. ಇವಾಗ ನಾವು ಹರಿಹರ ಹತ್ರ ಪೆಟ್ರೋಲ್ ಬಂಕಿಗೆ ಬಂದಿದ್ದೀವಿ. TTಗೆ ಫುಲ್ ಟ್ಯಾಂಕ್ ಡೀಸೆಲ್ ಹಾಕ್ಸ್ತಾ ಇದೀವಿ ಇವಾಗ. ಇನ್ನೇನು ಡೀಸೆಲ್ ಹಾಕ್ಸಿ ಹೋಗ್ಬೇಕು. ನಮ್ಮ TT ನಿಂತಿದೆ ಇವಾಗ, ಡೀಸೆಲ್ ಹಾಕ್ಸ್ತಾ ಇದೀವಿ. ಇವಾಗ ನಾವು ರಾಣೆಬೆನ್ನೂರು ಹೈವೇ ರೋಡಲ್ಲಿರುವ ಒಂದು ಡಾಬಾದ ಹತ್ರ ನಿಲ್ಲಿಸಿ ಊಟ ಮಾಡಬೇಕಂತ ನಿಲ್ಲಿಸಿದ್ದೀವಿ. ಈಗ ನಾವು ಊಟ ಮಾಡ್ಕೊಂಡು ಇಲ್ಲಿ ಹೋಗ್ಬೇಕು. ಇವಾಗ ಟೈಮ್ 12:30 ಆಗಿರ್ಬೋದು ಅಂದಾಜು. ಈಗ ನಾವು ಊಟ ಮಾಡ್ಕೊಂಡು ಹೋಗ್ಬೇಕು. ಈಗ ನಮ್ಮ ಆರ್ಡ್ರ್ ಬಂದಿದೆ, ಎಲ್ಲರೂ ಊಟ ಮಾಡ್ಕೊಂಡು ಇನ್ನೇನು ಹೋಗ್ತಾ ಇದ್ದೀವಿ ಇವಾಗ.
ಇವಾಗ ನಾವು ಗೋವಾ ಬಾರ್ಡ್ರ್ ಹತ್ರ ಬಂದಿದ್ದೀವಿ. ಬೆಳಗ್ಗೆ 6 ಗಂಟೆ ಆಗಿದೆ. ಫುಲ್ ಫಾಗು, ಸೂಪರಾಗಿದೆ ಕ್ಲೈಮೇಟ್ ಮಾತ್ರ. ಮುಂದೆ ನಾವು ಗೋವಾದಲ್ಲಿ RTO ಹತ್ರ TP ತೆಗಿಸ್ಬೇಕು, ತೆಗ್ಸಿ ಹೋಗೋದು. ಸೂಪರಾಗಿದೆ ಪ್ಲೇಸ್ ಮಾತ್ರ. ನಾವಿರೋ ಈಗ ಉಳ್ಕೊಂಡಿರೋದು ಲಾಡ್ಜಲ್ಲಿ. ಈಗ ನಾವು ಚೆಕ್ ಇನ್ ಆಗಿದ್ದೀವಿ ಫ್ರೆಶ್ ಅಪ್ ಆಗಕ್ಕೆ. ಫ್ರೆಶ್ ಅಪ್ ಆಗಿ ನಾವು ಬಾಗಾ ಬೀಚಿಗೆ ಹೋಗ್ತಾ ಇದ್ದೀವಿ. ಇದು ನಾವು ಉಳ್ಕೊಂಡಿರೋ ರೂಮಿನ ಬಾಲ್ಕನಿ ಈ ಥರ ಇದೆ. ಗ್ರೀನರಿ ಚೆನ್ನಾಗಿದೆ, ಪರವಾಗಿಲ್ಲ, ಒಂದು ರೇಂಜಲ್ಲಿದೆ. ನಮ್ಮ ಅಣ್ಣವ್ರು ಆಲ್ರೆಡಿ ಫ್ರೆಶ್ ಆಗಿ ಮಲ್ಕೊಂಡು ರೆಸ್ಟ್ ಮಾಡ್ತಾ ಇದ್ದಾರೆ. ಈಗ ನಮ್ಮ ಇನ್ನೊಂದು ಅಣ್ಣವರು ಫ್ರೆಶ್ ಅಪ್ ಆಗೋಕೆ ಹೋಗಿದ್ದಾರೆ. ನಾವು ಒಂದು 10 ನಿಮಿಷ ರೆಸ್ಟ್ ಮಾಡಿ ನೆಕ್ಸ್ಟು ಬಾಗಾ ಬೀಚಿಗೆ ಹೋಗೋದು. ಈಗ ಅಣ್ಣವರು ಮಲಗಿದ್ದಾರೆ. ಓಕೆ ಫ್ರೆಂಡ್ಸ್, ಬಾಯ್. ಇವಾಗ ನಾವು ಬಾಗಾ ಬೀಚಿಗೆ ಹೋಗ್ತಾ ಇದ್ದೀವಿ. ಇದು ಬಾಗಾ ಬೀಚಿಗೆ ಹೋಗೋ ರೋಡ್ ಇದು. ಈ ಥರ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಇವಾಗ ನಾವು ಬಾಗಾ ಬೀಚಿಗೆ ಹೋಗಿ ಅಲ್ಲಿದ್ದ ಮುಂದೆ ನೆಕ್ಸ್ಟ್ ಹೋಗಬೇಕು. ಇದು ಬಾಗಾ ಬೀಚಿಗೆ ಹೋಗೋ ರೋಡು ತುಂಬ ಕಲರ್ಫುಲ್ ಆಗಿದೆ. ಎಲ್ಲಿ ನೋಡಿದ್ರು ಶಾಪಿಂಗ್ ಮಳಿಗೆಗಳು. ಚೆನ್ನಾಗಿದೆ ಒಂಥರ ನೋಡೋಕ್ಕೆ. ಇಲ್ಲಿ ಸ್ವಿಮ್ಮಿಂಗ್ ಮಾಡೋ ಡ್ರೆಸ್ಗಳು ಮತ್ತು ಶಾಪಿಂಗ್ ಏನಾರ ಬೇಕಂದ್ರೆ ಇಲ್ಲೇ ತಗೋಬೋದು. ಎಲ್ಲ ಐಟಮ್ಸ್ ಇಲ್ಲೆಲ್ಲ ಸಿಗ್ತವೆ. ತುಂಬ ನೀಟಾಗಿ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ರೋಡೆಲ್ಲ, ಚೆನ್ನಾಗಿದೆ ನೋಡೋಕ್ಕೆ. ಈಗ ನಾವು ಬಾಗಾ ಬೀಚಿಗೆ ಬಂದಿದ್ದೀವಿ. ಫೈನಲಿ ನಾವು ಇವಾಗ ಗೋವಾ ಬಂದಿದ್ದೀವಿ ಬಾಗಾ ಬೀಚಿಗೆ. ಸುಮಾರು 1:30ರಿಂದ 2 ಗಂಟೆ ಆಗಿರ್ಬೋದು ಇವಾಗ ಟೈಮು. ಸೂಪರಾಗಿದೆ. ಫಸ್ಟ್ ಟೈಮ್ ಗೋವಾಗೆ ಬಂದಿರೋದು. ಸಮುದ್ರದ ಅಲೆಗಳು ಮಾತ್ರ ನೆಕ್ಸ್ಟ್ ಲೆವೆಲ್, ಆ ಥರ ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅನ್ನಿಸುತ್ತೆ. ಕಡಲನು ತೀರದ ಸವಿ ಸವಿ. Wow, super, first class. ಚೆನ್ನಾಗಿದೆ. ನಮ್ಮ ಫ್ರೆಂಡ್ಸ್ ಎಲ್ಲ ಬೀಚಲ್ಲಿ ಒದ್ದಾಡ್ತಾ ಇದ್ದಾರೆ. ಈಗ ನೀರಿಲ್ಲದೆ ಸ್ವಿಮ್ಮಿಂಗ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ನಮ್ಮ ಫ್ರೆಂಡ್ಸ್ ಎಲ್ಲರೂ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ಇದು ಬಾಗಾ ಬೀಚ್, ಇದು ತುಂಬ ಸಖತ್ತಾಗಿದೆ. ಎಲ್ಲರೂ ಫನ್ ಮಾಡ್ಕೊಂತ ತುಂಬ ಎಂಜಾಯ್ ಮಾಡಿದ್ವಿ.
ಏ, ಈ ಕಡೆ ಕತ್ಲೆ ಬರೋದು. ನಿಂತ್ಕೊಳ್ರಲ್ಲಿ, ಕುತ್ಕೊಳ್ರಲ್ಲಿ ಒಂದ್ ಹತ್ರ, ಫೋಟೋ ತೆಗಿತೀನಿ. ವಿಡಿಯೋ ಮಾಡ್ತಾ ಇದ್ದೀನಿ ಫಸ್ಟ್. ಮ್ಯಾಗಿ. ಇವಾಗ ನಾವು ಮ್ಯಾಗಿ ಮಾಡ್ತಾ ಇದ್ದೀವಿ. ಮಂಜು ನಮ್ಮ ಚೀಫ್ ಶೆಫ್ ಅವರು ಮಾಡ್ತಾ ಇದ್ದಾರೆ. ನಾವು ಹೆಲ್ಪರ್ಸ್ ಆಗಿ ಸ್ವಲ್ಪ ಸಹಾಯ ಮಾಡ್ತಾ ಇದ್ದೀವಿ. ಇವಾಗ ನಾವು ಗೋವಾ ಮುಗಿಸ್ಕೊಂಡು ಕಾರವಾರಕ್ಕೆ ಹೋಗ್ತಾ ಇದೀವಿ ಇವಾಗ. ಒಳ್ಳೆ ಪ್ಲೇಸ್. ಹಾ, ಮಾಡ್ತಾ ಇದೀವಿ. ಈಗ ನಾವು ಗೋವಾಕ್ಕೆ ಹೋಗ್ತಾ ಇದ್ವಿ. ಇವಾಗೆಲ್ಲ ಇದರಲ್ಲಿ ಹೋಗ್ತಾ ಇದೀವಿ ಬೀಚ್. ಇವಾಗ ನಾವು ಕಾರವಾರ ಬೀಚಿಗೆ ಬಂದಿದ್ದೀವಿ. ಇವಾಗ ಕಾರವಾರ ಬೀಚ್ ನೋಡಕ್ ಹೋಗ್ತಾ ಇದೀವಿ. ಇವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಮುಂದೆ ಹೋಗಿದ್ದಾರೆ. On the way Karwar, Karwar friends, ನಮಸ್ತೆ. ಇವಾಗ ಕಾರವಾರ ಬೀಚ್. ಇವಾಗ ನಾವು ಮುರುಡೇಶ್ವರದ, ಅದು ಯಾವ ಬೀಚ್ ಹೆಸರು? ಮುರುಡೇಶ್ವರದ
ಮುರುಡೇಶ್ವರ ಬೀಚ್ ಉಂಟು.
ಮುರುಡೇಶ್ವರ ಬೀಚಿಗೆ ಹೋಗ್ತಾ ಇದೀವಿ ಇವಾಗ ಎಲ್ಲರೂ. ಈಗ 8 ಗಂಟೆ ಟೈಮು. ಎಷ್ಟು ಗಂಟೆ ಐತೆ ಟೈಮ್? ಎಷ್ಟಾಯ್ತಲ್ಲ? 9, 9 ಗಂಟೆ ಆಗಿದೆ ಈಗ. ಇವಾಗ ನಾವು ಬೀಚಿಗೆ ಹೋಗಿ ದರ್ಶನ, ಅಲ್ಲ, ಟೆಂಪಲ್ಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಟಿಫನ್ ಮಾಡಬೇಕು. ಈಗ ದೇವಸ್ಥಾನ ಹತ್ರ ಸಿಗೋಣ. ಓಕೆ. ಇವಾಗ ನಾವು ಮುರುಡೇಶ್ವರಕ್ಕೆ ರೀಚ್ ಆದ್ವಿ. ಮುರುಡೇಶ್ವರದ ಇದು ಟೆಂಪಲ್, ಇದು ತುಂಬ ಸಖತ್ತಾಗಿದೆ ನೋಡಿ. ಈ ಥರ ಇದೆ ಮುರುಡೇಶ್ವರ ದೇವಸ್ಥಾನ. ಇದು ಶಿವನ ಸ್ಟ್ಯಾಚು. ಇದು ತುಂಬ ದೊಡ್ಡದಾಗಿ ತುಂಬ ಹೈಟ್ ಇದೆ ಇದು. ನಮ್ಮ ಕರ್ನಾಟಕದ ದೇವಸ್ಥಾನದಲ್ಲಿ ಕಲೆಗೆ ಮಾತ್ರ ಏನು ಕಮ್ಮಿ ಇಲ್ಲ. ದೇವಸ್ಥಾನ ಮಾತ್ರ ಅಲ್ಟಿಮೇಟ್ ಆಗಿದೆ. ಇದು ಬೀಚ್ ಪಕ್ಕನೇ ಇದೆ ದೇವಸ್ಥಾನ.
ಪೈಪು ಪೈಪು ಕೆಳಗೆ. ಅದನ್ನ ನೋಡು ಗುರು.
ಹಾಂ ಹಾಂ, ಅದು ಮಾಡಿದ್ದೀನಿ.
ಇಲ್ಲಿ ಬಾ, ಇಲ್ಲಿ ಬಂದು ಕಾಣ್ತದ ಅದು ನೀಟಾಗಿ. ಈ ಕಡೆ ಬಾ.
ಮುರುಡೇಶ್ವರ ದೇವಸ್ಥಾನದ ಒಳಗಡೆ ಇರುವ ಮ್ಯೂಸಿಯಮಿಗೆ ಬಂದಿದ್ದೀವಿ. ಈ ಮ್ಯೂಸಿಯಂ ಅಲ್ಲಿ ಶಿವ ಮತ್ತು ಶಿವನ ಕಥೆಗಳಿದೆ.
ಉಲ್ಟಾ ಮಾಡಿ ಈಗ ವಿಡಿಯೋ.
ಸ್ಟ್ಯಾಚು ಇದು. ಪಾರ್ವತಿ ಶಿವನಿಗೆ ಆರಾಧನೆ ಮಾಡೋದು.
ಮಂಡೋದರಿ ಶಿವನಿಗೆ ಪ್ರೀತಿಸಿ ಇದು ಮಾಡ್ತಿರೋದು, ಪೂಜೆ ಮಾಡ್ತಿರೋದು.
ಮಂಡ ಹಾಂ. ಏ, ಪ್ರೀತಿ ಅಲ್ಲದು, ಆರಾಧನೆ ಮಾಡ್ತಾರೆ.
ಆರಾಧನೆ.
ಹಾಂ.
ರಾವಣನ ರಾಜ್ಯ.
ರಾವಣ ದಾನ ಮಾಡೋ ದೃಶ್ಯ ಎಷ್ಟು ಅದ್ಭುತವಾಗಿದೆ. ಇಲ್ಲಿ ನಾರಾಯಣ ವಾಸುಕಿ ಮೇಲೆ ಇರೋದು, ಲಕ್ಷ್ಮೀ ಮಾತೆ, ನಾರಾಯಣ, ರಾವಣ ಇಲ್ಲಿ ದಶಕಂಠ ರೂಪ ತಾಳಿ ಎತ್ತೋದು. ಮಂಡೋದರಿನೇ ಮದುವೆ ಆಗೋದು. ಇಲ್ಲಿ ದಶಕಂಠ ರಾವಣ ತಪಸ್ಸು ಮಾಡೋದು, ಘೋರ ತಪಸ್ಸು ಶಿವನ ಕುರಿತು.
ಅವನ ಶಿರನ ಅವನೇ, ಅವನ ಶಿರ ಅವನೇ ಇದು ಆವರಣ ಮಾಡ್ತಾನೆ.
ಆ ಕಡೆಯಿಂದ ಬರ್ಬೇಕಾಯ್ತು ಇಲ್ಲಿ. ಹಾ.
ವಿಘ್ನೇಶ್ವರ.
ವಿಘ್ನೇಶ್ವರ ಮಹಾರಾಜ.
ಇದನ್ ತೆಗಿ.
ಇಲ್ಲೇ ಪ್ರತಿಷ್ಠಾಪನೆ ಆಗಿ ಇದಾಗದದು.
ಚದ್ರ.
ಹಾ, ಸಂಧ್ಯೆ ಒಂದು.
ರಾವಣಂಗೆ ಇಲ್ಲಿ ಮಾಡೋದು ಇಷ್ಟ ಇರಲ್ಲ.
ಹಾ, ಅವನು ತಗೊಂಡ್ ಹೋಗ್ತಾ ಇರ್ತಾನೆ ಲಂಕೆಗೆ.
ಹಾ.
ಆವಾಗ ಇಲ್ಲಿ ಇದಾಯ್ತು. ಮುಗೀತು ಇಲ್ಲಿ.
ಐತೆ. ರಾವಣ. ಇದು ರಾವಣ. ಇದನ್ನ ಫಸ್ಟ್ ಮುರುಡೇಶ್ವರ, ಆಮೇಲೆ ಗುಣವಂತೇಶ್ವರ, ಧಾರೇಶ್ವರ, ಸಜ್ಜೇಶ್ವರ, ಗೋಕರ್ಣ, ಈ ತರ ವಿಂಗಡಣೆ ಆಗಿರೋದು.
ಇವಾಗ ನಾವು ಟಿಫನಿಗೆ ಬಂದಿದ್ದೀವಿ. ಮುರುಡೇಶ್ವರ ಬೀಚ್ ಹತ್ರ ಇರೋದು RNS hotel ಅಂತ ಇದು. ಇಲ್ಲಿ ನಾವು ಈಗ ಟಿಫನ್ ಮಾಡ್ಕೊಂಡು ನೆಕ್ಸ್ಟ್ ಹೋಗ್ಬೇಕು ಪ್ಲೇಸಿಗೆ. ಇದು ಬೀಚ್ ಸೈಡ್ ಇದೆ ಈ ಥರ.
ದೋಸೆ ಐಟಮ್, ಇಡ್ಲಿ, ಪೂರಿ ಅಷ್ಟೇ ಅಪ್ಪ. ಇದು ದೋಸೆ, ದೋಸೆ, ಮಸಾಲ ದೋಸೆ,
ಈ ಥರ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಒಂದು ಟ್ರಿಪ್ ಮಾಡಿದರೆ ಅದು ಅನ್ಫರ್ಗೆಟಬಲ್ ಮೂಮೆಂಟ್ ಆಗಿರುತ್ತೆ ಲೈಫಲ್ಲಿ. ಈ ಥರ ಒಂದು ಸತಿನಾರು ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ಅದೇ ಥರ ನಾವು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಟ್ರಿಪ್ ಮಾಡ್ಕೊಂಡು ಖುಷಿಯಾಗಿ ಈಗ ರಿಟರ್ನ್ ಹೋಗ್ತಾಯಿದ್ದೀವಿ ಊರಿಗೆ. ತುಂಬ ಖುಷಿಯಾಗಿತ್ತು, ಚೆನ್ನಾಗಿತ್ತು, ಸೂಪರಾಗಿತ್ತು. ನನ್ನ ಮುಂದಿನ ವಿಡಿಯೋಗಾಗಿ ನಿರೀಕ್ಷಿಸಿ. Thank you, ಧನ್ಯವಾದ.